ನೋಡಿ, ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸೋಣ. ದಿನಾಂಕ 26 ಜನವರಿ 2025ರಿಂದ ದಿನಾಂಕ 1 ಫೆಬ್ರವರಿ 2025ರವರೆಗೆ ಈ 7 ದಿನಗಳ ಕಾಲ ಯಾವ ರೀತಿ ಕನ್ಯಾ ರಾಶಿಯವರಿಗೆ ಗ್ರಹಗಳ ಒಂದು ಬದಲಾವಣೆ ಚಲನೆಯಿಂದ ಇರ್ತಕ್ಕಂಥ ಪ್ರತಿಫಲಗಳು ಅನ್ನೋದನ್ನು ನೋಡೋಣ. ನೋಡಿ, 26 ಭಾನುವಾರ ಬಹುಳ ದ್ವಾದಶಿ ತಿಥಿ ರಾತ್ರಿ 7 ಗಂಟೆ 1 ನಿಮಿಷದವರೆಗೆ ಇರುತ್ತೆ. ಇವತ್ತಿನ ದಿನ ಮೂಲ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನಿಮಗೆ ವಿಶೇಷವಾಗಿ ಭಾಗ್ಯದ ಪ್ರತಿಫಲಗಳು, ವೈಯಕ್ತಿಕವಾದಂತಹ ಪೂರ್ವ ಪುಣ್ಯ ಬಲ ನಿರ್ಣಯಗಳು, ನಿಮ್ಮ ದೃಢ ಸಂಕಲ್ಪಗಳಿಗೆ ಭಾಗ್ಯೋದಯವಾಗಿ ಲಭಿಸುವಂಥ ಅನುಕೂಲಗಳಾಗತ್ತೆ. ಮತ್ತು ಯಾರು ಕನ್ಯಾ ರಾಶಿಯವರಿದ್ದೀರಾ, ಇವತ್ತಿನ ದಿನ ಒಂದು ದೊಡ್ಡ ವ್ಯಕ್ತಿಗಳನ್ನು ದರ್ಶನ ಮಾಡುವಂತಹದ್ದು, ಅಂದರೆ ಗುರುಸ್ಥಾನದಲ್ಲಿರುವಂತಹ ಗುರುಗಳ ದರ್ಶನ ಆಗುವಂತಹದ್ದು, ಮತ್ತು ರಾಜಕೀಯ ನೇತರು ಅಂದರೆ ದೊಡ್ಡ ಸ್ತರದಲ್ಲಿರುವಂತಹ ರಾಜಕೀಯ ನೇತರು, ಉನ್ನತ ಅಧಿಕಾರದಲ್ಲಿರ್ತಕ್ಕಂತಹ ಅಧಿಕಾರಸ್ಥರನ್ನ ಭೇಟಿಯಾಗುವಂತಹದ್ದು, ಅವ್ರ ಜೊತೆ ಸಂಪರ್ಕ ಮಾಡಿ ಒಳ್ಳೆಯ ರೀತಿಯ ಅನುಕೂಲಗಳು ಪಡೆಯುವಂತಹ ಭಾಗ್ಯಗಳು, ಸುಸಂದರ್ಭ ಇವತ್ತು ನೀವು ನೋಡುವಂತಹ ಸಾಧ್ಯತೆ ಇರುತ್ತೆ. 27 ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ 7 ಗಂಟೆ 23 ನಿಮಿಷದವರೆಗೆ ಇರುತ್ತೆ. ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ಮಾಡುವಂಥವ್ರಿಗೆ ಶ್ರೇಷ್ಠವಾದ ಫಲಗಳು. ಮಾಸ ಶಿವರಾತ್ರಿ. ನೋಡಿ, ಇವತ್ತಿನ ದಿನ ಸಾಯಂಕಾಲದ ಹೊತ್ತಲ್ಲಿ ಬಿಲ್ವಾಷ್ಟೋತ್ತರ ಮಾಡಿಸ್ಕೊಂಡವರಿಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ತೊಲಗುವಂತಹದ್ದು, ಆರೋಗ್ಯ ಸುಧಾರಿಸುವಂತಹದ್ದು ಇವತ್ತಿನ ದಿನ ನೋಡ್ತೀರಾ. ಅದಕ್ಕೆ ಶ್ರೇಷ್ಠವಾದಂತಹ ಸಮಯ ಸಂಜೆ ಗೋಧೂಳಿ ಸಮಯ 5:30ರಿಂದ 6:30 ಈ ಸಮಯದಲ್ಲಿ ಮಾಡಿಸಿದರೆ ತುಂಬ ಶ್ರೇಷ್ಠ ಫಲ ಪಡಿತೀರಾ. ಇನ್ನು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ಇವತ್ತು ಬಹುಮುಖ್ಯವಾಗಿ ಭಾಗ್ಯಪ್ರಾಪ್ತಿ ಸ್ನೇಹಿತರಿಂದ ಪಡೆಯುವಂತಹದ್ದು, ನಿಮ್ಮ ಒಂದು ಮಿತ್ರರಿಂದ ದುಡ್ಡು ಬರುವಂತಹ ಭಾಗ್ಯ, ಅನುಕೂಲಗಳು, ಸುಖ ನೆಮ್ಮದಿ ಸಿಗುವಂತಹದ್ದು, ಅವ್ರ ಜೊತೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹದ್ದು, ಶುಭ ಕಾರ್ಯದಲ್ಲಿ ಅವರ ಜೊತೆ ಸೇರಿ ಸಂತೋಷಭರಿತವಾದಂತಹ ಒಂದು ಸಮನ್ವಯವನ್ನು ಪಡೆಯುವಂತಹ ಒಂದು ಮಹದ್ಭಾಗ್ಯ ಇವತ್ತು ನಿಮ್ಮ ಮಿತ್ರರಿಂದ ಸಿಗುವಂತಹದ್ದಿದೆ. ಒಳ್ಳೆಯ ರೀತಿ ಪ್ರತಿಫಲ ಇದೆ, ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಇನ್ನು 28 ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ 7 ಗಂಟೆ 16 ನಿಮಿಷದವರೆಗೂ ಇರುವಂತಹದ್ದು. ಉತ್ತರಾಷಾಢ ದಿನಪೂರ್ತಿ ಇರುತ್ತೆ.
ಇವತ್ತಿನ ದಿನ ಸುತ್ತೂರು ಮಠದಲ್ಲಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವಂತಹದ್ದು. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಭಾಗ್ಯದ ದಿನ ಅಂತೇಳಿ ಹೇಳ್ಬೋದು. ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು, ನಿಮ್ಮದೇ ಆದಂಥ ಖರ್ಚು ವೆಚ್ಚಗಳು, ನಿಮ್ಮ ಒಂದು ಹೊರಗಡೆ PGಯಲ್ಲಿರ್ತಕ್ಕಂತಹ ಒಂದು ಖರ್ಚುಗಳಾಗಿರ್ಬೋದು, ನಿಮ್ಮ ವೈಯಕ್ತಿಕವಾಗಿ ಹಾಸ್ಟೆಲಲ್ಲಿರ್ತಕ್ಕಂಥ ಖರ್ಚು ವೆಚ್ಚಗಳಿಗೆ ತಂದೆ ತಾಯಂದಿರು ಸ್ಪಂದಿಸುವಂತಹದ್ದು. ಹಾಗಾಗಿ ಒಳ್ಳೆಯ ರೀತಿ ನಿಮ್ಮ ಅಭಿಪ್ರಾಯಗಳು ಗಳಿಸುವಂತಹದ್ದು. ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಕೂಡ ಉನ್ನತವಾದಂತಹ ಭಾಗ್ಯ ಅಂದರೆ ಪ್ರಶಂಸೆ ಪಡೆಯುವಂತಹದ್ದು, ನಿಮ್ಮ ಬೇಕು ಬೇಡಗಳನ್ನೆಲ್ಲ ಕೂಡ ತೆಗೆದುಕೊಳ್ಳುವಂತಹ ಒಂದು ಯೋಗದ ಕಾಲ. ಮತ್ತು ಸರ್ಕಾರಿ ವೃತ್ತಿಯಲ್ಲಿರ್ತಕ್ಕಂತಹ ಅವರಿಗೆ ಒಳ್ಳೆಯ ರೀತಿಯ ಒಂದು ಪ್ರಮೋಷನ್ಸ್ ಆರ್ಡರ್ ಬರುವಂತಹದ್ದು, ನಿಮ್ಮ ಒಂದು ಉನ್ನತ ಸ್ಥಾನ ದರ್ಜೆ ಬೆಳೆಯುವಂತಹ ದಿನ ಭಾಗ್ಯ ಇವತ್ತು ನೋಡ್ತೀರಾ. ಆ ರೀತಿಯಲ್ಲಿ ಉತ್ತಮ ಫಲ ಸರ್ಕಾರಿ ವೃತ್ತಿಯಲ್ಲಿ ಯಾರೆಲ್ಲ ನಿರತರಾಗಿದ್ದೀರಾ ಅಂತಹ ಅವರಿಗೆ ಶ್ರೇಷ್ಠವಾದಂತಹ ಫಲಗಳು ಇವತ್ತು ಸಿಗತ್ತೆ. 29 ಬುಧವಾರ, 29 ಬುಧವಾರ ದಿನ ಅಮಾವಾಸ್ಯ ಸಾಯಂಕಾಲ 6:38ವರೆಗೂ ಇರುತ್ತೆ. ಶ್ರವಣ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮಿತ್ರರಿಂದ ಲಾಭದಾಯ. ನೋಡಿ, ಸ್ನೇಹಿತರು, ಹಳೆಯ ಸ್ನೇಹಿತರು ಯಾರೋ ಪರಿಚಯ ಆಗ್ತಾರೆ, ಅವರಿಗೆ ನಿಮಗೆ ನೋಟ್ಸ್ ಕೊಡುವಂಥ ಮುಖಾಂತರ ಆಗಿರ್ಬೋದು ಅಥವಾ ಅಡ್ವೈಸ್ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಮುಂದಿನ ವ್ಯಾಸಂಗಗಳಿಗೆ ಯಾವ ರೀತಿ ನೀವು ಮುಂದುವರಿಸಬೇಕು ಏನು ಅಂತ ಗೈಡೆನ್ಸ್ ಕೊಡುವಂಥ ವಿಚಾರಗಳಲ್ಲಿ ವಿದ್ಯಾರ್ಥಿ ಮಿತ್ರರಿಗೆ ಶ್ರೇಷ್ಠವಾದ ಲಾಭದಾಯಕ ಫಲಗಳಿರುತ್ತೆ. ಸ್ವಲ್ಪ ಕೆಲವೊಂದು ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಕ್ಲಿಷ್ಟತೆ, ಸಂದಿಗ್ಧವಾದ ಪರಿಸ್ಥಿತಿಗಳು ಆಗುವಂಥ ಸಾಧ್ಯತೆ. ಅದಕ್ಕೆ ಶಿವನ ದರ್ಶನ ಮಾಡಿ, ಇಲ್ಲ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭದಾಯಕವಾದ ಫಲವನ್ನು ಪಡಿತೀರಾ. ಇನ್ನು 30ನೇ ತಾರೀಕು ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ 5:33 ಇರುತ್ತೆ. ಇವತ್ತು ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ಇವತ್ತು ನಿಮಗೆ ವೃತ್ತಿಯಲ್ಲಿ ಅಭಿವೃದ್ಧಿದಾಯಕ ಫಲ. ನೋಡಿ, ಸ್ನೇಹಿತರಿಂದ ಒಳ್ಳೆಯ ಪ್ರಯತ್ನ ಫಲ, ಮತ್ತು ಆರೋಗ್ಯ ಭಾಗ್ಯದಲ್ಲಿ ಸ್ವಲ್ಪ ಗಮನಿಸಬೇಕಾದಂಥ ವಿಷಯ, ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ತಗುಲಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮತ್ತು ಸ್ವಲ್ಪ ಡೈಜೆಷನ್ ರಿಲೇಟೆಡ್ ಇಶ್ಯೂ ಬರುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಏಕೆಂತಂದರೆ ಬಹುಮುಖ್ಯವಾಗಿ ಕುಜ ಮತ್ತು ಶನಿ ಗ್ರಹಗಳ ಒಂದು ವೈಪರೀತ್ಯ ಬರುತ್ತೆ. ಎರಡೂ ಗ್ರಹಗಳು ಮಾರಕ ಗ್ರಹಗಳಾಗಿರೋದ್ರಿಂದ ಸ್ವಲ್ಪ ವೈಪರೀತ್ಯಗಳು ಕಾಣಿಸುತ್ತೆ. ಅದಕ್ಕೆ ಕುಜನಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದರ್ಶನ ಮಾಡಿ, ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿ ಶುಭ ಫಲವನ್ನು ಪಡಿತೀರಾ.
ಇನ್ನು 31 ಶುಕ್ರವಾರ ಶುಕ್ಲ ದ್ವಿತೀಯ ಹಗಲು 4:05 ಇರುತ್ತೆ. ಇವತ್ತು ಶತಭಿಷ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಸ್ವಲ್ಪ ಮಿತ್ರರಿಂದ ದಂಪತಿಗಳಿಗೆ ಕಿರಿಕಿರಿ ಆಗುತ್ತೆ. ನೋಡಿ, ಏನೋ ಸ್ನೇಹಿತರು ಸ್ವಲ್ಪ ಹೇಳಿದಂಥ ವಿಷಯಗಳು ದಂಪತಿಗಳಿಗೆ ಕಿರಿಕಿರಿ ಕೊಡುವಂತಹದ್ದು, ಮನೆ ಕಡೆ ದಂಪತಿಗಳ ಮಧ್ಯೆ ವೈಷಮ್ಯ ಬರುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಆದಷ್ಟು ಸ್ನೇಹಿತರ ಒಂದು ಮಾತುಗಾರಿಕೆ, ಸ್ನೇಹಿತರ ಜೊತೆ ಇವತ್ತಿನ ದಿನ ಸಹವಾಸ, ಅವ್ರ ಜೊತೆ ಮಾಡುವಂತಹ ಒಂದು ಯಾವುದೇ ರೀತಿಯ ಕ್ರಿಯೆಗಳಾಗಿರ್ಬೋದು, ಅವ್ರ ಜೊತೆ ಸೇರುವಂತಹ ಒಂದು ಪ್ರಕ್ರಿಯೆಗಳಾಗಿರ್ಬೋದು, ಆ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳಾಗುವುದು, ದಂಪತಿಗಳಿಗೆ ಡಿಸ್ಟರ್ಬ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುವಂತಹದ್ದಿದೆ. ಅದಕ್ಕೆ ಆದಷ್ಟು ಅವರಿಂದ ದೂರ ಇರುವುದು ಉತ್ತಮಪ್ರದ. ಸೊ ಈ ದಿನಾಂಕ 1ನೇ ತಾರೀಕು ಶನಿವಾರ ಶುಕ್ಲ ತೃತೀಯ ಹಗಲು 2:18 ಇರುತ್ತೆ. ಪೂರ್ವಭಾದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಮೌನ ಗೌರಿ ವ್ರತ ಯಾರೆಲ್ಲ ಸ್ತ್ರೀಯರು ಆಚರಿಸ್ತೀರಾ ಅಂತಹವರಿಗೆ ಇವತ್ತಿನ ದಿನ ಗೌರಿ ದೇವಿಯ ಅನುಗ್ರಹ, ಕೃಪಾಕಟಾಕ್ಷ, ಐಶ್ವರ್ಯ, ಭಾಗ್ಯ ಯೋಗಗಳೆಲ್ಲವೂ ಕೂಡ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಸುವಂತಹ ದಿನ ಆಗಿರುತ್ತೆ. ಎಲ್ಲರೂ ಕೂಡ ಮೌನ ಗೌರಿ ವ್ರತವನ್ನು ಆಚರಿಸಿ ಆ ದೇವಿಯ ಅನುಗ್ರಹವನ್ನು ಪಡೀರಿ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನೋಡಿ, ವಿಶೇಷವಾಗಿ ಸುಖಪ್ರಾಪ್ತಿ ಭಾಗ್ಯಯೋಗಗಳು ದಂಪತಿಗಳಿಗೆ ಸಿಗುವಂತಹದ್ದು, ಮನೆ ಕಡೆ ಸ್ವಲ್ಪ ಪ್ರತಿಫಲ ಭಾಗ್ಯಗಳು ಲಭಿಸುವಂತಹದ್ದು, ಮತ್ತು ನಿಮ್ಮ ಸಹಚರರಿಂದ ಸ್ವಲ್ಪ ಅನ್ಯೋನ್ಯತೆಯ ಭಾವನೆಯ ಪ್ರತಿಫಲ, ಅವರೇನೋ ಒಂದು ಸಪೋರ್ಟ್ ಮಾಡುವಂತಹದ್ದು, ಹೆಲ್ಪ್ ಮಾಡುವಂತಹದ್ದು. ಸೊ ಸಹಚರರು ಭಾಗಿ ಆಗಿ ಭಾಗ್ಯಗಳನ್ನು ನಿಮಗೆ ಕೊಡುವಂತಹ ಪರಿಸ್ಥಿತಿ, ಅನುಕೂಲಗಳು ಲಭಿಸುವಂತಹ ಸ್ಥಿತಿ ಇವತ್ತು ಕನ್ಯಾ ರಾಶಿಯವರಿಗಿದೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಸದಾಕಾಲ ನಿಮ್ಮ ಇಷ್ಟದೈವ ಭಗವಂತನ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.